ನಮ್ಮ J D S beat reporter Suresh ನೇರ ಸಂಪರ್ಕದಲ್ಲಿದ್ದಾರೆ. ಸುರೇಶ್, ಎಲ್ಲಿಗೆ ಹೋಗಿ ನಿಲ್ಲತ್ರಿ ಇದು? ಅಂದರೆ ಇನ್ನೇನು ತಾಲೂಕ್ ಪಂಚಾಯತ್, ಜಿಲ್ಲಾ ಪಂಚಾಯತ್, ಸ್ಥಳೀಯ ಸಂಸ್ಥೆಗಳ ಚುನಾವಣೆಗಳ ಹೊಸ್ತಲಲ್ಲಿ ಬಿ ಜೆ ಪಿ ಮುಖಂಡರು, ಜೆ ಡಿ ಎಸ್ ಮುಖಂಡರು, ಅದು ಸಣ್ಣ ಪುಟ್ಟವರಲ್ಲ. ವಿಜಯೇಂದ್ರ ಮತ್ತು ನಿಖಿಲ್ ಅವರು ಈ ರೀತಿಯಾಗಿ ಮಾತಿನ ಯುದ್ಧಕ್ಕೆ ನಿಂತ್ಕೊಂಡ್ಬಿಟ್ರೆ ಹೆಂಗಿದು ಅಂತ?
ಅಜಿತ್, ಕಳೆದ ಎರಡು ವರ್ಷಗಳಿಂದ ಯಾವುದೇ ನಾಯಕರು ಯಾವುದೇ ರೀತಿಯಾದಂತಹ ಈ ರೀತಿಯಾದಂತಹ ಗೊಂದಲದ ಹೇಳಿಕೆಗಳನ್ನು ಕೊಡ್ತಾ ಇರಲಿಲ್ಲ.
ಹೌದು,
ಇದೀಗ ಶುರುವಾಗಿದೆ. ಎಲ್ಲಿಂದ ಶುರುವಾಯಿತು, ಹೇಗೆ ಶುರುವಾಯಿತು ಅಂತ ನೋಡೋದಾದರೆ, ಕೆ ಆರ್ ಪೇಟೆಯಲ್ಲಿ ನಾರಾಯಣ್ ಗೌಡರು, ಹಾಸನದಲ್ಲಿ ಪ್ರೀತಮ್ ಗೌಡರು, ಒಂದು ರೀತಿ ಈ ಮೈತ್ರಿಯಿಂದ ನಮಗೆ ತೊಂದರೆ ಆಗ್ತಾ ಇದೆ, ಜೆ ಡಿ ಎಸ್ ನಾಯಕರ ಹೇಳಿಕೆಗಳಿಂದ ನಮಗೆ ಸಮಸ್ಯೆ ಆಗಬಹುದು, ಮುಂದಿನ ದಿನಗಳಲ್ಲಿ ನಾವು ಇಲ್ಲಿ ಕ್ಷೇತ್ರದಲ್ಲಿ ಕಾರ್ಯಕರ್ತರಿಗೆ, ಜನರಿಗೆ ಯಾವ ರೀತಿ ಉತ್ತರ ಕೊಡಬೇಕು ಅನ್ನುವಂಥ ನಿಟ್ಟಿನಲ್ಲಿ ಗೊಂದಲದ ಹೇಳಿಕೆಗಳನ್ನು ಕೊಡುವ ಮೂಲಕ ಇಲ್ಲಿ ಶುರುವಾಯಿತು.
ಹ್ಞೂ
ಒಂದು ವಿಚಾರ ಅಂತೂ ಸ್ಪಷ್ಟ, ಈಗ ಬಿಜೆಪಿ ನಾಯಕರಿಗೆ ಇರುವಂತಹ ತಕರಾರು ಏನಪ್ಪಾ ಅಂತಂದ್ರೆ, ಜೆ ಡಿ ಎಸ್ನ ನಾಯಕರು ಎಲ್ಲೇ ಹೋದರೂ ಕೂಡ ನಮ್ಮದೇ ಸರ್ಕಾರ ಬರುತ್ತೆ, ಕುಮಾರಸ್ವಾಮಿ ಅವರೇ ಮುಂದೆ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ರೀತಿಯಲ್ಲಿ ವೇದಿಕೆಗಳ ಮೇಲೆ ಮಾತಾಡ್ತಿದ್ದಾರೆ ಅನ್ನುವಂಥದ್ದು ಬಿಜೆಪಿಯ ನಾಯಕರ ಒಂದು ಅಸಮಾಧಾನಕ್ಕೆ ಕಾರಣ ಮತ್ತು ಅವರ ತಕರಾರು.
ಹ್ಞೂ ಹ್ಞೂ
ಮತ್ತು ಜೆ ಡಿ ಎಸ್ ನಾಯಕರ ತಕರಾರು ಕೂಡ ಅದೇ ರೀತಿ ಇದೆ. ಬಿಜೆಪಿಯ ನಾಯಕರು ಎಲ್ಲೇ ಹೋದರೂ ಕೂಡ ಮುಂದೆ ನಾವೇ ಪೂರ್ಣ ಪ್ರಮಾಣದಲ್ಲಿ ಅಧಿಕಾರಕ್ಕೆ ಬರ್ತೀವಿ ಅನ್ನುವಂಥ ಹೇಳಿಕೆಗಳನ್ನು ಕೊಡ್ತಾ ಇದ್ದಾರೆ. ಒಂದು ರೀತಿ ಸೂಕ್ಷ್ಮವಾಗಿ ಗಮನಿಸಿ ನೋಡೋದೇ ಆದರೆ ಬಿಜೆಪಿಯ ನಾಯಕರು ಹೇಳಿಕೆಗಳನ್ನು ಕೊಡ್ತಾ ಇರುವಂಥದ್ದು ಅವರ ಕಾರ್ಯಕರ್ತರ ಸಭೆಗಳಲ್ಲಿ. ಅದೇ ರೀತಿ ಜೆ ಡಿ ಎಸ್ನ ನಾಯಕರು ಯಾರೇ ಆಗಿರಲಿ, ನಿಖಿಲ್ ಕುಮಾರಸ್ವಾಮಿ ಅವರು ಸೇರಿದಂತೆ ಯಾರೇ ಆದರೂ ಕೂಡ ಅವರು ಮುಂದೆ ಮುಖ್ಯಮಂತ್ರಿಯಾಗಿ ಕುಮಾರಣ್ಣ ಬರಬೇಕು ಅನ್ನುವಂಥ ಹೇಳಿಕೆಗಳನ್ನು ಕೊಡ್ತಾ ಇರುವಂಥದ್ದು ಜೆ ಡಿ ಎಸ್ನ ಕಾರ್ಯಕರ್ತರು ಇರುವಂತಹ ದೊಡ್ಡ ದೊಡ್ಡ ಸಮಾವೇಶಗಳಲ್ಲಿ.
ಓಕೆ
ಅವರ ಕಾರ್ಯಕರ್ತರನ್ನ ಹಿಡಿದಿಟ್ಟುಕೊಳ್ಳುವುದಕ್ಕೋಸ್ಕರ ಅವರು ಇಂತಹ ಹೇಳಿಕೆಗಳನ್ನು ಕೊಡುವಂಥದ್ದು ಬಹಳ ಸಹಜ ಮತ್ತೆ ಅದು ಅನಿವಾರ್ಯ ಕೂಡ ಹೌದು. ಈಗ ಉದಾಹರಣೆಗೆ ಹೇಳೋದಾದ್ರೆ, ಯಾವುದೇ ನಾಯಕ, ಈಗ ವಿಜಯೇಂದ್ರ ಅವರು ದಾರಿಯಲ್ಲಿ ಹೋಗ್ತಾ ಇರುವಂತಹ ಸಂದರ್ಭದಲ್ಲಿ ಸುತ್ತುವರಿಯುವಂತಹ ಕಾರ್ಯಕರ್ತರು ಮುಂದಿನ ಮುಖ್ಯಮಂತ್ರಿ ವಿಜಯೇಂದ್ರ ಅಂತ ಕೂಗ್ಬೋದು. ಕುಮಾರಸ್ವಾಮಿ ಅವರು ಹೋದಂತಹ ಸಭೆಗಳಲ್ಲಿ ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣ ಅಂತ ಕೂಗಬಹುದು. ಅದು ಅವರ ಕಾರ್ಯಕರ್ತರ ಒಂದು ಖುಷಿ ಇರ್ಬೋದು ಅಥವಾ ಅವರ ಒಂದು ಉತ್ಸಾಹ ಅದು. ಆದರೆ ಈ ಒಂದು ಹೇಳಿಕೆಗಳನ್ನ ಬೇಸಾಗಿ ಇಟ್ಕೊಂಡು ಅದನ್ನ ಮುಂದಿನ ಹಂತಕ್ಕೆ ತೆಗೆದುಕೊಂಡು ಹೋಗುವಂಥದ್ದು ಮತ್ತು ಗೊಂದಲದ ಹೇಳಿಕೆಗಳನ್ನ ಕೊಡುವಂಥದ್ದು ಒಂದು ಮೈತ್ರಿಯಲ್ಲಿ ಇರುವಂತಹ ಸಂದರ್ಭದಲ್ಲಿ ಎರಡೂ ಪಕ್ಷಗಳಿಗೂ ಕೂಡ ಒಂದು ರೀತಿ ಸಮತೋಲನವನ್ನ ಸಮತೋಲನವನ್ನ ಕಾಪಾಡಿಕೊಳ್ಳಬೇಕಾದಂಥದ್ದು ಮತ್ತು ಮೈತ್ರಿ ಧರ್ಮವನ್ನ ಪಾಲನೆ ಮಾಡುವಂಥದ್ದು, ಪಾಲನೆ ಮಾಡ್ತಾ ಮಾಡ್ತಾನೆ ತಮ್ಮ ಪಕ್ಷದ ಬೇಸನ್ನು ಕೂಡ ಗಟ್ಟಿ ಮಾಡಿಕೊಳ್ಳುವಂಥದ್ದು ಯಾವುದೇ ಪಕ್ಷಗಳಿಗಾದರೂ ಕೂಡ ಅದು ಅನಿವಾರ್ಯ. ಆದರೆ ಈಗ ನೋಡಿ, ಮಾಜಿಗಳಾಗಿರುವಂತಹ ಪ್ರೀತಮ್ ಗೌಡರು ಮತ್ತೆ ನಾರಾಯಣ್ ಗೌಡರು ಕೊಟ್ಟಂತಹ ಹೇಳಿಕೆಗಳು, ಅದರ ಜೊತೆಯಲ್ಲಿ ಅವರು ಏನು ಬಿಜೆಪಿ ನಾಯಕರಿಗೆ ಒಂದು ದೂರನ್ನ ಕೊಟ್ಟರು, ಸಹಜವಾಗಿಯೇ ಜೆ ಡಿ ಎಸ್ ನಾಯಕರನ್ನ ಅದು ಕೆರಳಿಸುತ್ತೆ. ಅದೇ ರೀತಿ ಜೆ ಡಿ ಎಸ್ನ ನಾಯಕರು ಮುಂದಿನ ಮುಖ್ಯಮಂತ್ರಿ ಕುಮಾರಣ್ಣ ಅಂತ ಹೇಳದಂತಹ ಹೇಳಿಕೆಗಳು ಅವರು ತೆಗೆದುಕೊಳ್ಳುವಂತಹ ಅತ್ಯಂತ ಕಡಿಮೆ ಸೀಟ್ಗಳಿಗೆ ನಾವೇ ಮುಖ್ಯಮಂತ್ರಿ ಅಂತ ಕ್ಲೈಮ್ ಮಾಡ್ಕೊಂಡ್ರೆ ಹೇಗೆ ಅನ್ನುವಂಥ ನಿಟ್ಟಿನಲ್ಲಿ ಬಿಜೆಪಿ ನಾಯಕರಿಗೂ ಕೂಡ ಅದು ಸಿಟ್ಟನ್ನ ತರಿಸಬಹುದು. ಹಾಗಾಗಿ ಇಂತಹ ಹೇಳಿಕೆಗಳನ್ನ ಈಗಲೇ ಅದನ್ನ ಹತೋಟಿಯಲ್ಲಿ ಇಡಬೇಕು. ಮುಂದೆ ಚುನಾವಣೆಗಳು ಎದುರಾಗುವಂತಹ ಸಂದರ್ಭದಲ್ಲಿ ಈ ಹೇಳಿಕೆಗಳು, ಈಗ ಇವತ್ತು ಬೆಳಿಗ್ಗೆ ನಿಖಿಲ್ ಮಾತಾಡಿದಂತಹ ಮಾತುಗಳು ಬಹಳ ಸ್ಪಷ್ಟವಾಗಿ ಹೇಳಿದ್ದಾರೆ ಅವರು. ನಾಲ್ಕು ಗೋಡೆಗಳ ಮಧ್ಯದಲ್ಲಿ ಮಾತಾಡುವಂತಹ ಮಾತುಗಳನ್ನ ಹಾದಿ ಬೀದಿಯಲ್ಲಿ ಚರ್ಚೆ ಮಾಡುವಂಥದ್ದು ಸರಿ ಅಲ್ಲ. ಮೈತ್ರಿ ನಿರ್ಧಾರ ಆಗುವಂಥದ್ದು ದೊಡ್ಡ ಮಟ್ಟದಲ್ಲಿ. ಇದೇ ಮಾತನ್ನ ದೇವೇಗೌಡರು ಹೇಳ್ತಾ ಇದ್ರು, ಕುಮಾರಸ್ವಾಮಿ ಅವರು ಕೂಡ ಹೇಳ್ತಾ ಇದ್ರು. ಎಲ್ಲೂ ಕೂಡ ಕುಮಾರಸ್ವಾಮಿ ಅವರು ಮುಂದೆ ನಾನೇ ಮುಖ್ಯಮಂತ್ರಿ ಆಗ್ತೀನಿ ಅನ್ನುವಂಥ ರೀತಿಯಲ್ಲಿ ಅವರು ಹೇಳ್ಕೊಂಡಿಲ್ಲ. ಒಂದು ಕಡೆ ಅವರು ಹೇಳಿದ್ದಾರೆ, ಇಂಥ ಸಂದರ್ಭದಲ್ಲಿ ನಾನು ರಾಜ್ಯದಲ್ಲಿ ಇಲ್ಲವಲ್ಲ ಅನ್ನುವಂಥ ಚಿಂತೆ ನನ್ನ ಕಾಡ್ತಾ ಇದೆ ಅನ್ನುವಂಥ ಒಂದು ಮಾತನ್ನ ಹೇಳಿದ್ದಾರೆ. ಹಾಗಾಗಿ ಕಾರ್ಯಕರ್ತರ ಭಾವನೆಗಳಿಗೆ ಮತ್ತು ಅವರ ಒಂದು ಘೋಷಣೆಗಳಿಗೆ ತಲೆ ಕೆಡಿಸ್ಕೊಂಡು ಈ ರೀತಿಯಾದಂತಹ ಹೇಳಿಕೆಗಳನ್ನ, ಗೊಂದಲದ ಹೇಳಿಕೆಗಳನ್ನ ಕೊಡ್ತಾ ಹೋದ್ರೆ ಮುಂದೆ ವಿಧಾನಸಭಾ ಚುನಾವಣೆ, ಅದಕ್ಕೂ ಮುಂಚೆ ಸ್ಥಳೀಯ ಸಂಸ್ಥೆಗಳ ಚುನಾವಣೆ ಇದೆ, ಅಂತಹ ಸಂದರ್ಭಗಳಲ್ಲಿ ಮೈತ್ರಿಗೆ ಧಕ್ಕೆ ಆದರೆ ಅದರ ಲಾಭ ನೇರವಾಗಿ ಕಾಂಗ್ರೆಸ್ಗಾಗುತ್ತೆ. ಅಂದ್ರೆ ಇಬ್ಬರ ಜಗಳ ಮೂರನೇವರಿಗೆ ಲಾಭ ಅನ್ನುವಂಥ ನಿಟ್ಟಿನಲ್ಲಿ ಅದರ ನೇರ ಲಾಭವನ್ನ ಕಾಂಗ್ರೆಸ್ ಪಡ್ಕೊಳ್ಳುತ್ತೆ. ಅಲ್ಲಿ ಈಗಾಗಲೇ ನಾಯಕತ್ವಕ್ಕೆ ದೊಡ್ಡ ಮಟ್ಟದ ಪೈಪೋಟಿ ಮತ್ತೆ
ಈಗ ಎರಡ್ ಸಾವಿರದ ಇಪ್ಪತ್ತ್ಮೂರು ವಿಧಾನಸಭಾ ಚುನಾವಣೆಗಳಿಗಿಂತ ಮುಂಚೆ ಕಾಂಗ್ರೆಸ್ನಲ್ಲಿ ಇದೇ ಚರ್ಚೆ ಆಯಿತು. ಅಧಿಕಾರಕ್ಕೆ ಬಂದರೆ D K Shivakumar C M ಆಗ್ತಾರ, ಸಿದ್ದರಾಮಯ್ಯನವರು ಸಿ ಎಂ ಆಗ್ತಾರ ಅಂತ. ಆ ವಿಷಯ ಚರ್ಚಿಸುವುದಕ್ಕೆ ಇಬ್ಬರೂ ನಾಯಕರ ಆಸ್ಪದ ಕೊಡಲಿಲ್ಲ.
ಹಾ ಹೌದು ಹೌದು
ನಾನೇ ಮುಖ್ಯಮಂತ್ರಿ ಆಗ್ತೀನಿ ಓಟ್ ಹಾಕಿ ಅಂತ ಡಿ ಕೆ ಶಿವಕುಮಾರ್ ಅವರು ಓಟ್ ಕೇಳಿದ್ರು, ಸಿದ್ದರಾಮಯ್ಯನವ್ರನ್ನ ಮುಖ್ಯಮಂತ್ರಿ ಮಾಡೋದಕ್ಕೆ ಓಟ್ ಹಾಕಿ ಅಂತ ಅವ್ರ ಕಡೆಯವ್ರು ಕೇಳಿದ್ರು.
ಎಕ್ಸಾಕ್ಟ್ಲಿ
ಜನ ನಮ್ಮವರು ಹಾಕ್ತಾರೆ ಅಂತ ಇವ್ರ ಕಡೆಯವರು ಓಟ್ ಹಾಕಿದ್ದು, ಅವ್ರವ್ರು ಹಾಕ್ತಾರೆ ಅಂತ ಅವ್ರ ಕಡೆಯವರು ಓಟ್ ಹಾಕಿದ್ದು, ಅಂತಿಮವಾಗಿ ಭಾರಿ ಬಹುಮತ ಬಂತು. ಅಂದ ಬಂದ ಮೇಲೆ ಏನಾಯಿತು ಅನ್ನೋದು ಸೆಕೆಂಡ್ರಿ, ಬಟ್ ಮತ ಕೇಳುವಾಗ ಗೊಂದಲಗಳಾಗಲಿಲ್ಲ ಅಂತ.
ಬಹಳ ಒಳ್ಳೆಯ ಸ್ಟ್ರಾಟಜಿ ಇದು ಅಜಿತ್. ಯಾಕೆ ಅಂತಂದ್ರೆ ನೀವು ಹೇಳಿ ಈಗ ನೀವೇ ಅದನ್ನ ಬಹಳ ಕ್ಲಿಯರ್ ಆಗಿ ಹೇಳಿದ್ರಿ. ಡಿ ಕೆ ಶಿವಕುಮಾರ್ ಮತ್ತೆ ಸಿದ್ದರಾಮಯ್ಯ ಇಬ್ಬರು ಕೂಡ ನಾನೇ ಮುಖ್ಯಮಂತ್ರಿ ಅಂತ ಕ್ಲೈಮ್ ಮಾಡ್ಕೊಳ್ಳಿಲ್ಲ. ಆದ್ರೆ ಅವರ ಕಾರ್ಯಕರ್ತರು ಸಿದ್ದರಾಮಯ್ಯನವರೇ ಮುಖ್ಯಮಂತ್ರಿ ಆಗ್ತಾರೆ ಅಥವಾ ಡಿ ಕೆನೇ ಮುಖ್ಯಮಂತ್ರಿ ಆಗ್ತಾರೆ ಅನ್ನುವಂಥ ನಿಟ್ಟಿನಲ್ಲಿ ಒಂದು ಆಸೆಯನ್ನ ಇಟ್ಕೊಂಡಿದ್ರು. ಅದೇ ಸ್ಟ್ರಾಟಜಿ ಬಹುಶಃ ಇಲ್ಲೂ ಕೂಡ ವರ್ಕ್ ಆಗಬಹುದು. ಜೆ ಡಿ ಎಸ್ನವರೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಆಗಬಹುದು, ಅಥವಾ ಬಿಜೆಪಿಯವರೊಬ್ಬರು ಮುಖ್ಯಮಂತ್ರಿ ಆಗ್ತಾರೆ ಅಂತ ಆಗಬಹುದು. ಅಧಿಕಾರಕ್ಕೆ ಬಂದ ನಂತರ ಯಾರು ಮುಖ್ಯಮಂತ್ರಿ ಆಗಬೇಕು, ಯಾರ ಕೈಯಲ್ಲಿ ಅಧಿಕಾರ ಇರಬೇಕು ಅನ್ನುವಂಥದ್ದನ್ನ ಮತ್ತೆ ಅದೇ ನಾಲ್ಕು ಗೋಡೆಗಳ ನಡುವೆ ಕುಳಿತುಕೊಂಡು ಚರ್ಚೆ ಮಾಡಿ ಯಾರು ಶಾಸಕಾಂಗ ಪಕ್ಷದ ನಾಯಕರು ಅಂತ ತೀರ್ಮಾನ ಮಾಡುವುದು ಬಹಳ ಒಳ್ಳೆಯ ಸ್ಟ್ರಾಟಜಿ ಇದು. ಅಂದ್ರೆ ಒಂದು ಸಮುದಾಯಗಳ ಮತ್ತು ಪಕ್ಷಗಳ ಇಂತಹ ಒಂದು ವಿಚಾರಗಳೇ ಮುಖ್ಯವಾಗಿರುವಂತಹ ಚುನಾವಣೆ ವ್ಯವಸ್ಥೆಯಲ್ಲಿ ತಮ್ಮ ತಮ್ಮ ಮತದಾರರನ್ನ ಸೆಳೆಯೋದಕ್ಕೋಸ್ಕರ, ತಮ್ಮ ತಮ್ಮ ಮತದಾರರನ್ನ ಕಾರ್ಯಕರ್ತರನ್ನ ಹಿಡಿದಿಟ್ಟುಕೊಳ್ಳುವುದಕ್ಕೋಸ್ಕರ ಇಂತಹ ಹೇಳಿಕೆಗಳು ಬಹುಶಃ ಅನಿವಾರ್ಯ ಕೂಡ ಇದ್ದರೂ ಕೂಡ ಇರಬಹುದು. ಚುನಾವಣೆಗೆ ಮುಂಚೆಯೇ ಇಂಥದೊಂದು ಚರ್ಚೆಯನ್ನ ಹುಟ್ಟುಹಾಕುವಂತಹ ಇರಾದೆ ಕೂಡ ಇರಬಹುದು. ಆದರೆ ಏನೇ ಆದರೂ ಕೂಡ ಅಂತಿಮವಾಗಿ ಅದನ್ನ ನೆಕ್ಸ್ಟ್ ಲೆವೆಲ್ಗೆ ತೆಗೆದುಕೊಂಡು ಹೋಗಬಾರ್ದು, ಅಂದ್ರೆ ಬೇರೆಯ ಹಂತಕ್ಕೆ ತೆಗೆದುಕೊಂಡು ಹೋಗಬಾರ್ದು, ಅದನ್ನ ಪಾಸಿಟಿವ್ ಆಗಿ ತೆಗೆದುಕೊಂಡು ಹೋಗಬೇಕು. ಎರಡೂ ಪಕ್ಷಗಳ ಮುಖಂಡರು ಅದನ್ನ ಮಾತಾಡ್ಕೊಳ್ಳೋದನ್ನ ಕಾರ್ಯಕರ್ತರಿಗೆ ಬಿಟ್ಟು ಅಧಿಕಾರ ಹಿಡಿಯುವುದಕ್ಕೆ ಏನ್ ಬೇಕು ಅಂತ ಸ್ಟ್ರಾಟಜಿಯನ್ನ ಮಾಡುವಂಥದ್ದನ್ನ ದೊಡ್ಡವರು ಮಾಡಬೇಕು. ಹಾಗಾಗಿ ಸದ್ಯಕ್ಕೆ ಒಂದು ಕಡೆ ಬಿಜೆಪಿಯ ರಾಜ್ಯಾಧ್ಯಕ್ಷರಾದಂತಹ ವಿಜಯೇಂದ್ರ ಅವರು ಮತ್ತೆ ಒಂದಷ್ಟು ಜನ ಬಿಜೆಪಿಯ ಮಾಜಿ ಶಾಸಕರು ಇಂತಹ ಮಾತುಗಳನ್ನ ಮಾತಾಡ್ತಾ ಇದ್ದಾರೆ. ಅದಕ್ಕೆ ಉತ್ತರವಾಗಿ ಕುಮಾರಸ್ವಾಮಿ ಮತ್ತೆ ದೇವೇಗೌಡರು ಮಾತಾಡ್ತಿಲ್ಲ, ನಿಖಿಲ್ ಅವರು ಅದಕ್ಕೆ ಪ್ರತ್ಯುತ್ತರವನ್ನು ಕೊಡ್ತಾ ಒಂದು ರೀತಿ ಬ್ಯಾಲೆನ್ಸ್ ಮಾಡ್ತಾ ಇದ್ದಾರೆ ಅಂತ ಕೂಡ ನಾವಿದನ್ನ ಹೇಳಬಹುದು ಅಜಿತ್.
ಎಸ್, ಪ್ರಶಾಂತ್ ನಾತು ನಮ್ಮನ್ನು ಕೆಲವೇ ಕ್ಷಣಗಳಲ್ಲಿ ಜಾಯ್ನ್ ಆಗ್ತಾ ಇದ್ದಾರೆ.
ಇದು ಏಷ್ಯಾನೆಟ್ ನ್ಯೂಸ್ ನೆಟ್ವರ್ಕ್ ಪ್ರಸ್ತುತಿ.